ಈ ಬಾರಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಪೈಪೋಟಿಯಲ್ಲಿ ನಂಬರ್ 1 ಹೆಸರು ಯಾರ್ದಾದ್ರೂ ಇದ್ರೆ ಅದು eshwarkhandre. ಯಾಕೆ eshwarkhandre? ಯಾಕೆ eshwarkhandre ಆಗ್ಬೇಕಂದ್ರೆ eshwarkhandre ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂತ ಅನುಭವವಿದೆ. ಇನ್ನೊಂದು ಸಮುದಾಯ, ರಾಜ್ಯದ ಪ್ರಬಲ ಸಮುದಾಯವಾಗಿರುವಂತಹ ಲಿಂಗಾಯತ ಸಮುದಾಯಕ್ಕೆ ಅವರು ಪ್ರಬಲ ನಾಯಕರು. ಲಿಂಗಾಯತ ಸಮುದಾಯದಲ್ಲಿ ಇವತ್ತು ಸ್ಟ್ರಾಂಗ್ ಲೀಡರ್ ಯಾರಾದ್ರೂ ಅಂದ್ರೆ ಅದು eshwarkhandre ಅಂತ ಹೇಳ್ತಾರೆ ಕಾಂಗ್ರೆಸ್ ಅಲ್ಲಿ, MB Patil ಮತ್ತೆ eshwarkhandre. ಇನ್ನು ಮೂರನೇ ಕಾರಣ, ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಉತ್ತಮವಾದ ಹಿಡಿತವಿದೆ. ಖರ್ಗೆ ಅವರ ನಂತರ, ಖರ್ಗೆ ಅವರ ತರುವಾಯ ಸ್ಥಾನದಲ್ಲಿ ಯಾರಿಗಾದ್ರೂ ಅತಿ ಹೆಚ್ಚು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಿಡಿತಾ ಇದೆ ಅಂದ್ರೆ ಅದು eshwarkhandre ಅವರು. ರಾಜ್ಯದಲ್ಲಿನ ಸಚಿವ ಸಂಪುಟವನ್ನ ಯಾವುದೇ ಇಲಾಖೆ ಕೊಟ್ಟು ನೋಡಿ, ಖಂಡ್ರೆ ಅವರು ಅದನ್ನ 100% ಆಗಿ ನಿರ್ವಹಿಸಿ ತೋರಿಸಿದ್ದಾರೆ. ಅದು ನಾಲ್ಕನೇ ರೀಸನ್. ಇನ್ನು ಐದನೇದು ತೀಕ್ಷ್ಣ ಮಾತುಗಾರ, ಭ್ರಷ್ಟಾಚಾರ ಮುಕ್ತ ರಾಜಕಾರಣಿ. ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲಿ ತನಕ eshwarkhandre ಮೇಲೆ ಇಲ್ಲ. ಹಾಗಾಗಿ ಕ್ಲೀನ್ ಹ್ಯಾಂಡ್ ಪಾಲಿಟಿಷಿಯನ್.